ಬಹವರಿಗೆ ಎರಡು ವರ್ಷಗಳ ಕಾಲ ನಾನು ಕೆಂಗೇರಿ ಉಪನಗರಲ್ಲಿ ಅವ್ರ ಮನೆಯಲ್ಲಿ ಊಟ ತಿಂದಿದ್ದೀನಿ ನಮ್ಮ ಮೈತ್ಲಕ್ಕ ಅವರಿದ್ದಾರೆ ನಾವು ದಿನಾ ರಾಘವೇಂದ್ರ ಸ್ವಾಮಿ ಗುಡಿಗೆ ಹೋಗ್ತಾ ಇದ್ವಿ ಅವರ ಕೃಪಾ ಕಟಾಕ್ಷದಿಂದ ನನಗೆ ಒಂದೆರಡು ವರ್ಷಗಳಲ್ಲೇ ನನಗೆ ಸರ್ಕಾರಿ ನೌಕರಿ ಸಿಕ್ತು ಸರ್ಕಾರಿ ನೌಕರಿ ಸಿಕ್ಕಿದ್ರಿಂದ ಬಹುಶಃ ಎಲ್ಲ ಹೋಗ್ಲಿ ನಾನು ತಿಳಿಸಿದ್ದೀನಿ ನಾನು ಅರಿಕಾಲಕ್ಕೆ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸಿದ ಕೇರ್ ಶಾಲೆಗೆ ಹೋದೆ ಇನ್ನು ನೂರ ಎಂಬತ್ತಿದ್ರು ಸ್ಟ್ರೆಂತ್ ನಾನು ಹೋದಾಗ ನಾನು ಬಿಟ್ಟಾಗ ಇನ್ನೂರ ಮೂವತ್ತು ಬಂತು ಅದೇ ರೀತಿ ಇಪ್ಪತ್ತು ವರ್ಷಗಳ ಕಾಲ ನೂತನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದೆ ನಾನು ಎಸ್ ಎಸ್ ಎಲ್ ನಲ್ಲಿ ಅಲ್ಲಿ ಹದಿನೆಂಟು ಮಕ್ಕಳು ಪ್ರಾರಂಭ ನಾನು ಬಿಟ್ಟಾಗ ಎಸ್ ಎಸ್ ಎಲ್ ಸಿ ಇನ್ನೂರ ಎಪ್ಪತ್ತೈದು ಮಕ್ಕಳು ಅದೇ ರೀತಿ ಇಲ್ಲೂ ಸಹ ಅಷ್ಟೆ ಯಾಕೆಂದರೆ ಗುರುಗಳಾಗಿರ್ತಕ್ಕಂಥ ಅವರು ಕಪಿರು ನಾನು ಪದೇ ಪದೇ ನಿಮ್ಗೆ ಹೇಳ್ತಾ ಇದೆ ಗುರು ಗೋವಿಂದ ದೋಹು ಕಡೆ ಕಾಗೆ ಲಾಗು ಕಾಕೆ ಲಾಗು ಪಾಯಿ ಬಲಿಹಾರಿ ಗುರು ಗೋವಿಂದ ದಿಯೋ ಗುರು ಮತ್ತು ದೇವರು ಇಬ್ಬರು ಒಂದೇ ಕಡೆ ನಿಂತಿದ್ದಾರೆ ಯಾರ ಕಾಲಿಗೆ ನಮಸ್ಕರಿಸಲಿ ಅಂದರೆ ಮೊದಲು ಗುರುಗಳ ಕಾಲಿಗೆ ನಮಸ್ಕರಿಸಿ ಯಾಕೆ ತಂದೆ ತಾಯಿ ಹಿರಿಯರು ಸಮಾಜ ಜೀವನ ಕೌಶಲ್ಯ ದೇವರು ಇವೆಲ್ಲದರ ಬಗ್ಗೆನೂ ತಿಳಿಸ್ಕೊಡ್ತಕ್ಕಂಥವ್ರು ಯಾರಪ್ಪ ಅಂದರೆ ಗುರುಗಳು ಅದಕ್ಕೆ ಗುರುಗಳ ಕಾಲಿಗೆ ಮೊದಲು ನಮಸ್ಕರಿಸಿ ಅಂತಕ್ಕಂಥ ರೀತಿನಲ್ಲಿ ಆ ರೀತಿ ಅವರ ಮನೆಯಿಂದ ಇವತ್ತು ನಾನು ಇವ ಇಲ್ಲಿ ಮುಖ್ಯ ಶಿಕ್ಷಕನಾಗಿ ಈ ಒಂದು ಸುಂದರ ಶಾಲಾ ವಾತಾವರಣವನ್ನ ನಿರ್ಮಾಣ ಮಾಡಬೇಕಾದ್ರೆ ಇಲ್ಲಿನ ಎಲ್ಲ ಜನರ ಸಹಕಾರದೊಂದಿಗೆ ಇವತ್ತು ಎಲ್ಲರೂ ಸಹ ಮೆಚ್ಚುತ್ತಾರೆ ಪರವಾಗಿಲ್ಲಪ್ಪ ಶಾಲೆ ಸುಂದರವಾಗಿದೆ ವಿದ್ಯಾರ್ಥಿಗಳ ಸಂಖ್ಯೆನೂ ಸಹ ಇನ್ನೂರ ಇಪ್ಪತ್ತು ಮುಟ್ಟಿದೆ ಮೊದಲು ತುಂಬಾ ನೋಡೋದಕ್ಕೂ ಸಹ ಅಷ್ಟೇ ಎಲ್ಲ ರೀತಿಯಲ್ಲೂ ಸಹ ಕುಂಠಿತಗೊಂಡಿತ್ತು ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲರೂ ಸಹ ಜನ ಮೆಚ್ಚುತ್ತಾರೆ ಆಂಗ್ಲ ಮಾಧ್ಯಮವೂ ಸಹ ತೆರೆದಿದ್ದೀವಿ ಆ ರೀತಿ ಎಲ್ಲ ಕಾರಣಕರ್ತರು ಇದಕ್ಕೆ ನಿಜವಾಗೂ ಸಹ ನಮ್ಮ ಗುರುಗಳು ಆವತ್ತಿನ ಗುರುಗಳಾಗಿರ್ತಕ್ಕಂಥ ಶ್ರೀಮತಿ ಜಯಲಕ್ಷ್ಮಮ್ಮ ಮೇಡಮ್ ಜೋರಾಗಿ ಚಪ್ಪಾಲೆ ತುಂಬ ಮತ್ತೆ ಅವರಿಗೆ ಆಗಮಿಸಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಅದೇ ರೀತಿ ಆವತ್ತಿನ ನಮಗೆ ಕನ್ನಡ ಶಿಕ್ಷಕರು ಆಗಿರ್ತಕ್ಕಂಥ ರಣ್ಣ ಸರ್ ಅವರು ಬಹುಶಃ ನಾನು ಇಲ್ಲಿಗೆ ಬಂದಾಗ್ಲಿಂದ ಪದೇ ಪದೇ ಬರೋರು ಶಾಲೆಯ ಬಗ್ಗೆ ನಂದು ಸಹಕಾರ ಕೊಡಿ ತಗೊಳ್ಳಿ ಸರ್ ಅಂತ ಬೇಡ ಸರ್ ತಾವು ಶಿಕ್ಷಕರಾಗಿದ್ದೀರಾ ನಾನು ಶಿಕ್ಷಕನಾಗಿದ್ದೀನಿ ಕೊಡೋ ಪುಣ್ಯಾತ್ಮರು ತುಂಬಾ ದಾನಿಗಳಿದ್ದಾರೆ ನಾವೇ ಕೊಡ್ಬೇಕಾಗಿಲ್ಲ ಸಹಾಯ ಮಾಡ್ಬೇಕಾಗಿಲ್ಲ ಅಂತ ನಾನು ರಂಗನಾಥ್ ಸರ್ಗೆ ಸುಮಾರು ಸಲ ಹೇಳಿದೆ ದೇವರಾಣಿ ಅವರು ನಮ್ಮ ಕನ್ನಡ ಶಿಕ್ಷಕರು ಬಹುಶಃ ಆವತ್ತಿನ ಒಂದು ಕಾಲದಲ್ಲಿ ಯಾವ ರೀತಿ ನಮಗೆ ಅಂದರೆ ಮಿಲ್ಟ್ರಿ ತರ ಒಂದು ಎಜುಕೇಶನ್ ಇದ್ದಿದ್ದು ಇವತ್ತು ರೀತಿ ಇಲ್ಲ ಆ ರೀತಿಯಾಗಿ ನಮಗೆ ವಿದ್ಯಾಭ್ಯಾಸವನ್ನ ಗುರುವರಿಯರು ಹೇಳ್ಕೊಟ್ಟಿರ್ತಕ್ಕಂಥವ್ರು ರಂಗನಾಥ್ ಸರ್ ಅವ್ರಿಗೂ ಸಹ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಅದೇ ರೀತಿ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷಿನಿ ಹೇಮಾವತಿ ಅವರು ಆಗಮಿಸಿದ್ದಾರೆ ಅವ್ರಿಗೂ ಸಹ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ನಾನೀಗಾಗಲೇ ಹೇಳಿದೆ ಅಕ್ಕ ಅಕ್ಕ ಅಂತ ಹೇಳ್ಬಿಟ್ಟು ತಮ್ಮನ ರೀತಿ ನನ್ನನ್ನು ಬೆಳೆಸಿರ್ತಕ್ಕಂಥವ್ರು ಡಾಕ್ಟರ್ ಮೈತ್ಲಿ ಮೇಡಮ್ನವರು ನಿಜವಾಗೂ ಸಹ ಇರ್ಬೋದು ಅಣ್ಣ ತಮ್ಮಂದ್ರಲ್ಲೂ ಎಲ್ಲೋ ಒಂದು ಕಡೆ ಡಿಫ್